Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದರೆ, ಇವತ್ತು ಒಂದು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ರಥವನ್ನು, ಅಂದರೆ 7 ವಾರಗಳು ಹೇಗೆ ರಾಘವೇಂದ್ರ ಸ್ವಾಮಿ ರಥವನ್ನು ಮಾಡೋದು ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗಿಯೂ ರಾಯರನ್ನು ನಂಬಿದರೆ ನಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬುದು ಅಷ್ಟೇ ಸತ್ಯ. ಹಾಗೆ ಈ ರಥವನ್ನು ಅಷ್ಟೇ ನಾವು ಎಷ್ಟು ನಂಬಿಕೆ ಇಟ್ಟು ಮಾಡ್ತೀವೋ ಅಷ್ಟೇ ಫಲ ಅಂತ ಹೇಳ್ಬೋದು. ನಮ್ಮ ನಂಬಿಕೆನೇ ಮುಖ್ಯವಾಗಿರುತ್ತೆ. ಪ್ರತಿಯೊಂದು ಯಾವುದೇ ನಾವು ಒಂದು ಪೂಜೆ ಯಾವುದೇ ದೇವರಿಗೆ ಒಂದು ಮಾಡೋದಾಗಲಿ ಮೊದಲಿಗೆ ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ಜೊತೆಗೆ ಶ್ರದ್ಧೆ, ಭಕ್ತಿ ಇದಿಷ್ಟು ತುಂಬ ಮುಖ್ಯ ಆಗುತ್ತೆ. ರಾಯರ ಸೇವೆಯನ್ನು ಖಂಡಿತವಾಗಿಯೂ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ರಾಯರು ಅನುಗ್ರಹವನ್ನು ಕೊಟ್ಟೇ ಕೊಡ್ತಾರೆ ಅನ್ನೋದು ಅಷ್ಟೇ ಸತ್ಯ. ನನ್ನ ಜೀವನದಲ್ಲಿ ಆದಂಥ ಒಂದು ಸತ್ಯ ಘಟನೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರಾಯರ ಪವಾಡದಿಂದ ನನ್ನ ಜೀವನದಲ್ಲಿ ಆದದ್ದೇನು ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಏನಂತ ಹೇಳಿದರೆ, ನಾನು ಮದುವೆ ಆದಾಗ ನಮ್ಮ ಯಜಮಾನ್ರಿಗೆ, ಅಂದರೆ ಅವರು ಯಾವುದೇ ಕೆಲಸ ಇರಲಿಲ್ಲ ಆವಾಗ ಅವರಿಗೆ. ಅದಾದಮೇಲೆ ನಾನು ಮದುವೆ ಆಗಿದ್ದು ಒಂದು ಸ್ವಲ್ಪ ದಿನಕ್ಕೆ ರಾಯರ ಸೇವೆಯನ್ನು ಮಾಡೋದಕ್ಕೆ ಶುರು ಮಾಡ್ತೀನಿ. ಆವಾಗ ನಾನು 7 ವಾರಗಳ ರಾಯರ ಸೇವೆ ಮಾಡಿರಲಿಲ್ಲ, 5 ವಾರಗಳ ರಾಯರ ಸೇವೆಯನ್ನು ಮಾಡಿರ್ತೀನಿ. ಏನಂತ ಹೇಳಿದ್ರೆ, ಬೆಳಿಗ್ಗೆ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿ ರಾಯರಿಗೆ ತುಪ್ಪದ ದೀಪಗಳನ್ನು ಹಚ್ಚಿ, ಅಥವಾ ನಮ್ಮ ಕೈಯಲ್ಲಿ ಯಾವುದು ಎಣ್ಣೆ ದೀಪನಾದರೂ ಆಯಿತು, ಆ ಥರ ಹಚ್ಚಿ ಸಂಜೆವರೆಗೂ ಉಪವಾಸ ಇದ್ದು, ಸಂಜೆ ನಂತರ ನೆಲನ ಚೆನ್ನಾಗಿ ಶುದ್ಧ ಮಾಡಿ ನೆಲದ ಮೇಲೆ ಊಟ ಮಾಡುವಂಥದ್ದು. ಇದನ್ನು ನಾನು 5 ವಾರಗಳ ಕಾಲ ಮಾಡಿದೆ. ಅದಾದಮೇಲೆ ನಮ್ಮ ಯಜಮಾನ್ರಿಗೆ ಕೆಲಸ ಆಯಿತು. ಅದು KSRTCಯಲ್ಲಿ ಸರ್ಕಾರಿ ನೌಕರಿ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ಅಂದ್ಕೊಂಡಿದ್ದ ಕೆಲಸ ಖಂಡಿತವಾಗಿಯೂ ಫ್ರೆಂಡ್ಸ್ ಆಯಿತು. ರಾಯರು ನಾವು ನಂಬಿದಾಗ ಆ ಸಮಯದಲ್ಲಿ ನನಗೆ ಒಂದು ಸೂಚನೆ ಸಿಗ್ತಾಯಿತ್ತು. ಏನಂತ ಹೇಳಿದರೆ, ನನಗೆ ರಾಯರು ಬಂದು ಕನಸಲ್ಲಿ ದೇವಸ್ಥಾನಗಳಲ್ಲಿ ಹೇಳ್ದಂಗೆ ಆಗ್ತಾಯಿತ್ತು. ಧರ್ಮಸ್ಥಳದಲ್ಲಿ ಯಾರೋ ನನಗೆ ಹೂವು, ಅರಿಶಿನ, ಕುಂಕುಮ ಕೊಟ್ಟಂಗಾಯಿತು. ಮತ್ತು ರಾಯರು ಖಂಡಿತವಾಗಿಯೂ ಆಗುತ್ತೆ, ಹೆದರಬೇಡ, ಖಂಡಿತ ಆಗುತ್ತೆ ಮಗಳೇ ಅಂತ ಬ್ಲೆಸ್ ಮಾಡ್ದಂಗೆ ಆಗ್ತಾಯಿತ್ತು ನನಗೆ. ಅದು ಎಷ್ಟು ಕನಸಲ್ಲಿ ಹಂಗೆ ಆಗ್ತಾಯಿತ್ತೋ ಅದೇ ರೀತಿ ನನ್ನ ಜೀವನದಲ್ಲಿ ಇದು ಒಂದು ಪವಾಡ ನಡೀತು ಅಂತಲೇ ಹೇಳ್ಬೋದು. ಕೇವಲ ಒಂದು 4 ತಿಂಗಳು ಅಷ್ಟೇ, ಒಂದು 2-3 ತಿಂಗಳಲ್ಲಿ ಇದನ್ನು ಮಾಡ್ತಾ ಇರಬೇಕಾದ್ರೇ ಎಲ್ಲ ಕಾಲ್ಫಾರ್ಮ್ ಆಗಿ ಅಪ್ಲಿಕೇಶನ್ ಎಲ್ಲ ಆಗಿ ಕೆಲಸ ಕೂಡ ಸೆಲೆಕ್ಷನ್ ಆಯಿತು. ಸೊ ಅದರಿಂದ ನನಗೆ ರಾಯರು ತಕ್ಷಣ ಪವಾಡವನ್ನು ನನ್ನ ಜೀವನದಲ್ಲಿ ತೋರ್ಪಡಿಸಿದ್ರು. ಅದಲ್ಲದೆ ನಾನು ನಿಮಗೆ 7 ವಾರಗಳ ವ್ರತವನ್ನು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಹಂಚ್ಕೋತಾ ಇದ್ದೀನಿ.
ಏನಿಲ್ಲ ಸ್ನೇಹಿತರೆ, ಕಾಮಧೇನು ಹಿಂದೆ ಇರ್ತಕ್ಕಂಥ ರಾಯರ ಫೋಟೋವನ್ನು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಅದಕ್ಕೆ ಚೆನ್ನಾಗಿ ಒರೆಸಿ ಗಂಧ, ಅರಿಶಿನ, ಕುಂಕುಮ ಇಟ್ಟು 18 ಬರ್ತಕ್ಕಂಥ ಗೆಜ್ಜೆ ವಸ್ತ್ರವನ್ನು ಧರಿಸ್ಬೇಕು. ಹಾಗೆ ರಾಯರಿಗೆ ತುಳಸಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ತುಳಸಿ ಹಾರವನ್ನು ಅವರ ಫೋಟೋಗೆ ಹಾಕಬೇಕು. ಜೊತೆಗೆ ಮಲ್ಲಿಗೆ ಹೂವು, ಕನಕಾಂಬರ ಹೂವು ಅಥವಾ ಸೇವಂತಿಗೆ ಹೂವು, ಈ ಹೂಗಳನ್ನು ಕೂಡ ಧರಿಸ್ಬೇಕು. ಅದಷ್ಟೇ ಅಲ್ಲದೆ ತುಪ್ಪದ ದೀಪವನ್ನು ಹಚ್ಚಬೇಕು. ರಾಯರ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಿ ಒಂದು 5 ಪ್ರದಕ್ಷಿಣೆ ಹಾಕಬೇಕು. ಹಾಕಿ ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಮ್ಮ ಕೈಲಾದಂಥ ನೈವೇದ್ಯವನ್ನು ಸಮರ್ಪಿಸಬೇಕು. ಸಿಹಿ ಆದರೂ ಆಗಿರ್ಬೋದು, ಹಣ್ಣಾದರೂ ಆಗಿರ್ಬೋದು, ಅಥವಾ ಕಲ್ಲು ಸಕ್ಕರೆ ಆದರೂ ಆಗಿರ್ಬೋದು. ನಮ್ಮ ಶಕ್ತಿ ಅನುಸಾರ ನಾವು ದೇವರಿಗೆ ನೈವೇದ್ಯವನ್ನು ಇಡಬೇಕು. ಹಾಗೆ ರಾಯರ ಅಷ್ಟೋತ್ತರವನ್ನು 108 ಬಾರಿ ಹೇಳಬೇಕು. ಅಷ್ಟೋತ್ತರವನ್ನು ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನುವ ಪದವನ್ನೇ ನೀವು 108 ಬಾರಿ ಹೇಳಿ. ಈ ರೀತಿ ಪ್ರತಿ ಗುರುವಾರ 7 ವಾರಗಳು ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಅದು ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಖಂಡಿತವಾಗಿಯೂ ರಾಯರು ಒಲಿದೇ ಒಲಿಯುತ್ತಾರೆ ಸ್ನೇಹಿತರೆ. ಏನಕ್ಕಂದರೆ ಖಂಡಿತವಾಗಿಯೂ ನನ್ನ ಜೀವನದಲ್ಲಿ ಆದಾಗ ಆ ಪವಾಡ ಆವತ್ತು ನನ್ನ ಕಣ್ಣಲ್ಲೇ ನೀರು ತರಿಸ್ತು ಅಂತಲೇ ಹೇಳ್ಬೋದು. ಏನಕ್ಕಂದರೆ ಅಷ್ಟು ಶಕ್ತಿ ಇದೆ ರಾಯರ ನಂಬಿದರೆ ನಮ್ಮ ಜೀವನದಲ್ಲಿ ಪವಾಡಗಳು ನಡೆದೇ ನಡೆಯುತ್ತೆ. ನೋಡಿದ್ರೆ ಇಷ್ಟು ಸಿಂಪಲ್ಲಾಗಿ ನಾವು 7 ವಾರಗಳು ವ್ರತವನ್ನು ಮಾಡ್ಬೋದು. ಹಾಗೆ ಮಹಿಳೆಯರು ಏನಾದರೂ ಪೀರಿಯಡ್ಸ್ ಆದರೆ ಆ ವಾರ 5 ದಿನಗಳು ನಾವು ಸ್ಕಿಪ್ ಮಾಡಿ ಮುಂದಿನ ವಾರ ವ್ರತವನ್ನು ಕಂಟಿನ್ಯೂ ಮಾಡ್ಬೋದು. ಹಾಗೆ ನೋಡಿದ್ರಲ್ಲ, ತುಂಬ ಪವಾಡಗಳು ರಾಯರು ನಮ್ಮ ಜೀವನಗಳಲ್ಲಿ ಅವರನ್ನು ನಂಬಿದರೆ ಖಂಡಿತವಾಗಿಯೂ ನಡೆಸ್ತಾರೆ. ಹಾಗೆ ನಮ್ಮನ್ನು ಎಲ್ಲ ಕಷ್ಟದ ಸಂದರ್ಭಗಳನ್ನು ನಮ್ಮ ಕೈಯನ್ನು ಹಿಡಿತಾರೆ ಸ್ನೇಹಿತರೆ. ಆದರೆ ನಂಬಿಕೆ, ಶ್ರದ್ಧೆ ನಮ್ಮಲ್ಲಿ ಅಚಲವಾಗಿರಬೇಕು. ಧನ್ಯವಾದಗಳು ಸ್ನೇಹಿತರೆ.